भारत माता की जय! भारत माता की जय!
ಹುಮ್ನಾಬಾದ್ ಶ್ರೀರಾಮ್ ಆಟೋ ಸ್ಟ್ಯಾಂಡ್ನಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಹುಮ್ನಾಬಾದ್ನ ಅಗ್ನಿಕುಂಡದ ಎದುರುಗಡೆ ಶ್ರೀರಾಮ್ ಆಟೋ ಸ್ಟ್ಯಾಂಡ್ನಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕಳೆದ ಸುಮಾರು ಹದಿನೈದು ವರ್ಷಗಳಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಡಿಜೆ, ಊಟದ ವ್ಯವಸ್ಥೆ ಹಾಗೂ ಧ್ವಜಾರೋಹಣವನ್ನು ಮಾಡುತ್ತಾ ಬಂದಿದ್ದೇವೆ. ಈ ಬಾರಿಯೂ ಸಹ ಅತ್ಯಂತ ಸಡಗರದಿಂದ ಡಿಜೆ ಧ್ವಜಾರೋಹಣವನ್ನು ಬಿಜೆಪಿ ಮುಖಂಡ ಸಂತೋಷ್ ಪಾಟೀಲ್ ಅವರು ನೆರವೇರಿಸಿದ್ದರು. ಹಾಗೂ ನಾವು ಎಲ್ಲ ಆಟೋಗಳಿಗೆ ಕೇಸರಿ, ಬಿಳಿ, ಹಸಿರು ಬಲೂನ್ಗಳಿಂದ ಅಲಂಕಾರ ಮಾಡಿ ಪ್ರಮುಖ ರಸ್ತೆಗಳ ಮೂಲಕ ರ್ಯಾಲಿಯನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಆಟೋ ಚಾಲಕರು, ಯುವಕರು ಮುಂತಾದವರು ಉಪಸ್ಥಿತರಿದ್ದರು. ಹವಾ ನ್ಯೂಸ್ ಕನ್ನಡ, ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಮೊದಲನೇದಾಗಿ ಸ್ವತಂತ್ರ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ನಮ್ಮ ಶ್ರೀರಾಮ್ ಆಟೋ ವತಿಯಿಂದ ನಾವು ವರ್ಷ ವರ್ಷ ಇದೇ ರೀತಿಯಾಗಿ ಚೆನ್ನಾಗಿ ಮುಂದುವರಿಸ್ತೇವೆ. ಮತ್ತೆ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ನಮ್ಮ ಸಂತೋಷ್ ಪಾಟೀಲ್ ಅವರು ಬಂದು ಜೆಂಡಾ ಇದು ಮಾಡಿದ್ರು. ಆಮ್ಯಾಗೆ ನಮ್ಮ ಜಗದೀಶು ಮತ್ತು ರಮೇಶ್ ರೆಡ್ಡಿ, ಅಂಬಾದಾಸು, ಆ, ಅನಿಲ್ ಅನಿಲ್ ಚಕ್ರವರ್ತಿ ಹಾಗೂ ಮತ್ತ ಅನಿಲ್ ಅನಿಲ್ ಗಡವಂತಿ ಇವರು ಎಲ್ಲ ನಮ್ಮ ಮಹಾದೇವ್ ಮತ್ತು ಲಖನ್ ಅವರು.
ಎಷ್ಟು ವರ್ಷಗಳಿಂದ ಮಾಡ್ತಾರೆ?
ನಾವು ಮಿನಿಮಮ್ ಒಂದು ಹನ್ನೊಂದು ಹನ್ನೊಂದು ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷದಿಂದ ಇದೇ ಇರ್ತಾ ಇರ್ತಾ ನಾವು ಮುಂದೆ ಮುಂದೆ ಫಸ್ಟ್ ಒಂದ್ ಸ್ವಲ್ಪ ಅಕ್ಕಿ ಹಾಕಿ ಮಾಡ್ತಿದ್ವಿ ಒಂದ್ ಪ್ಯಾಕೆಟ್. ಈಗ ಇಲ್ಲ ಅಂದ್ರೆ ಎರಡು ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಅಕ್ಕಿ ಹಾಕ್ತಾ ಇದೀವಿ. ಎಲ್ಲ ನಮ್ಮ ಆಟೋ ಡ್ರೈವರ್ಸ್, ನಮ್ಮ ಎಲ್ಲಾ ಕಾರ್ಯಕರ್ತರು, ನಮ್ಮ ಆಟೋದು ಯೂನಿಯನ್ದವರು, ನಮ್ಮ ಸ್ವಾತಂತ್ರ್ಯ ಧ್ವಜಗಳನ್ನ ಆಟೋ ಕಟ್ಕೊಂಡು ನಾವ್ ಎಲ್ಲ ಕಡೆ ಓಡಾಡ್ತೀವಿ ಸರ್. ಮೆರವಣಿಗೆ ಮಾಡ್ತೀವಿ, ಆಟೋ ತಗೊಂಡ್ ರ್ಯಾಲಿ ಮಾಡ್ತೀವಿ. ಇವತ್ತು ದಿನಾಚರಣೆ ಅಲ್ವಾ, ಅದ್ರ ಸಲುವಾಗಿ ಎಲ್ಲಾ ರೀತಿಯಿಂದ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ ನಾವು. ಆಟೋ ಡೆಕೋರೇಷನ್ ಮಾಡ್ತೀವಿ. ನಮ್ ಬೀದರ್ ಡಿಸ್ಟಿಕ್ ಅಲ್ಲಿ ನಮ್ಮ ಹುಮ್ನಾಬಾದಲ್ಲೇ ಆಟೋ ಡೆಕೋರೇಷನ್ ನಂಬರ್ ಒನ್ ಮಾಡ್ತೀವಿ. ಆ ತರ ಡೆಕೋರೇಷನ್ ಮಾಡ್ಕೊಂಡು ಎಲ್ಲಾ ಆಟೋ ಡ್ರೈವರ್ಸ್ ಎಲ್ಲ ರೌಂಡ್ ಹಾಕೊಂಡು ಬರ್ತೀವಿ ನಾವು. ಇದು ಒಂದು ಹಬ್ಬದ ಸಡಗರ ಅಂತ ಅನ್ಬೇಕು ನಾವು. ಆ ತರ ನಾವು ಇದು ಮಾಡ್ತೀವಿ.